ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ವಿಶೇಷವಾಗಿ ಸೂರ್ಯ ಮಹಾರಾಜ ಈಗ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಮಾಡಿದ್ದಾನೆ. ಯಾವ್ಯಾವ ರಾಶಿಯವರಿಗೆ ಯಾವ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತೇನೆ ಅದರ ಬಗ್ಗೆ ಸ್ವೀಟ್ ಆಗಿ ಶಾರ್ಟ್ ಆಗಿ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಹಳ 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 ಫೇವರೇಬಲ್ ಆಗುತ್ತೆ. ಮೊತ್ತ ಮೊದಲನೇದಾಗಿ ಬಂದ್ಬೇಡ ನಮ್ಮ ಮೇಷರಾಶಿ. ಮೇಷರಾಶಿಯವರಿಗೆ ಸೂರ್ಯ ಮಹಾರಾಜ ಎರಡನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೆಕೆಂಡ್ ಹೌಸ್ ಬಂದು ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಅಲ್ಲಿ ಪಂಚಮಾಧಿಪತಿಯಾಗಿ ಸೂರ್ಯ ಬಂದು ಕೂತಿದ್ದಾನೆ ಅಂದಾಗ ಅದು ಬಂದು ಕುಟುಂಬ ಸ್ಥಾನ. ಅಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ, ಅದು ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರ ಕೂಡ. ಹಾಗಾದ್ರೆ ಹಣಕಾಸನ್ನ ಮಕ್ಕಳ ಕಾರ್ಯಕ್ಷೇತ್ರಕ್ಕೆ ಬೇಕಾಗಿ ನೀವು ಖರ್ಚು ಮಾಡಬೇಕಾದಂತ ಅನಿವಾರ್ಯತೆ ಬರ್ಬೋದು. ನಿಮ್ಮ ಮಕ್ಕಳೇನಾದ್ರೂ ಕೆಲಸಕ್ಕೆ ಬೇಕಾಗಿ ಹುಡುಕ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ, ಓದಿ ಆಗಿದೆ, ಎಲ್ಲ ಆಗಿದೆ, ಇಂಟರ್ವ್ಯೂ ಫೇಲ್ ಆಗ್ತಾ ಇದ್ದಾರೆ, ಆದ್ರೂ ಕೂಡ ಅವ್ರಿಗೆ ಕೆಲಸ ಆಗುವಂತ ಯೋಗ ಭಾಗ್ಯ ಜಾತಕದಲ್ಲಿ ಆಲ್ಮೋಸ್ಟ್ ಕ್ರಿಯೇಟ್ ಆಗಿರುವಂತದ್ದು. ಅದರ ಜೊತೆಗೆ ಅಲ್ಲಿ ಧನಸ್ಥಾನದಲ್ಲಿ ಗುರು ಕೂಡ ಇರುವುದರಿಂದ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಮ ಕುಟುಂಬ ದೇವರು, ಮನೆ ದೇವರು, ಕುಲ ದೇವರ ಒಂದು ಆರಾಧನೆಗೆ ಅಥವಾ ಅಲ್ಲಿ ಜೀರ್ಣೋದ್ಧಾರಕ್ಕೆ ಅಥವಾ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪೂಜೆ ಪುರಸ್ಕಾರಗಳಿಗೆ ಸಂಬಂಧಪಟ್ಟಂತೆ ಹಣಕಾಸನ್ನು ನೀವು ಕೊಡಬೇಕಾದಂತ ಅನಿವಾರ್ಯತೆ ಖಂಡಿತ ಇದೆ. ಅದನ್ನ ನೀವು ಕೊಡಬೇಕಾದೀತು. ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಕೂಡ ಹಣದ ಅವಶ್ಯಕತೆ ಉಂಟು ಅಂತ ಕೂಡ ನೀವು ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, ನೇರವಾಗಿ ಅಷ್ಟಮವನ್ನು ನೋಡೋದ್ರಿಂದ ಅಷ್ಟಮಾಧಿಪತಿಯಲ್ಲಿದ್ದಾನೆ, 12ನೇ ಮನೆ ವಿರಾಜಮಾನ ಆಗಿರುವುದರಿಂದ ಎಲ್ಲೊಂದ್ ಕಡೆ ಇನ್ಹೆರಿಟೆನ್ಸ್ ಅಂದ್ರೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ತೊಂದರೆಗಳು ಬರುವಂತದ್ದು, ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಎಲ್ಲೊಂದ್ ಕಡೆ ಅದನ್ನ ಬಹಳ ಅಂಥದ್ದೇನಾದ್ರೂ ಪ್ರಾಬ್ಲಮ್ ಆದಾಗ ಅದನ್ನ ನೀವು ನಿಮ್ಮ ಒಂದು ಮಾತಿನಿಂದಲೇ ಇಲೆವಾರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮಾತಿನಿಂದಲೇ ಅದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಹೋದಾಗ ನಿಮಗೆ ಬಹಳಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆರೋಗ್ಯದ ಬಗ್ಗೆ ಬಹಳ ಗಮನ ಕೊಡಿ ಅಂತ ಹೇಳ್ತೇನೆ. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು, ಹಾಸ್ಪಿಟಲ್ಗೆ ಹೋಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಅಚಾನಕ್ ಆಗಿ ಫ್ಲಕ್ಚುಯೇಷನ್ಸ್ ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಇದರ ಬಗ್ಗೆ ತುಂಬಾನೇ ಗಮನ ಕೊಡಿ. ಯಾರಿಗಾದ್ರೂ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಆಲ್ರೆಡಿ ಇದೆ ಅಂದಾಗ ಮೇ ಬಿ ಅದು ಉಲ್ಫಣಕ್ಕೆ ಹೋಗ್ಬೋದು, ಜಾಸ್ತಿ ಆಗ್ಬೋದು, ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗ್ಬೋದು. ಸಕಾಲದಲ್ಲಿ ಡಾಕ್ಟರ್ ಸಲಹೆಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬೇಡ ನಮ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಬಹಳ ವಿಶೇಷವಾಗಿ ಸೂರ್ಯ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೂರ್ಯ ಯಾರು ಈ ಜಾತಕಕ್ಕೆ ಸುಖಾಧಿಪತಿ, ಆತ ಅಷ್ಟಮಾಧಿಪತಿ ಮತ್ತೆ ಲಾಭಾಧಿಪತಿ ಜೊತೆಗೆ ನಿಮ್ಮ ರಾಶಿಯಲ್ಲಿ ವಿರಾಜಮಾನ ಆಗಿದ್ದಾನೆ. ಇಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ, ನಿಮ್ಮ ಮನೆ ವಿಚಾರ, ಭೂಮಿ ವಿಚಾರ ಬಹಳಷ್ಟು ಇನ್ಫ್ಲುಯೆನ್ಸ್ ಆಗುತ್ತೆ. ತಾಯಿ ಇನ್ಫ್ಲುಯೆನ್ಸ್ ಆಗ್ತಾರೆ, ತಾಯಿಯ ಹೆಲ್ತ್, ತಾಯಿಯ ಆರೋಗ್ಯಗಳು ಬಹಳಷ್ಟು ಇನ್ಫ್ಲುಯೆನ್ಸ್ ಆಗುತ್ತೆ. ತಾಯಿಗೆ ನರಗಳಿಗೆ ಸಂಬಂಧಪಟ್ಟದ ದೋಷಗಳು ಕ್ರಿಯೇಟ್ ಆಗುವಂಥದ್ದು, ಅಥವಾ ಅವ್ರಿಗೆ ಹಾಸ್ಪಿಟಲೈಸ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಆ ವಿಚಾರಗಳು ಇಲ್ಲಿ ಬಹಳ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ತಾಯಿಯ ಕುಟುಂಬದಲ್ಲಿ ಸಮಸ್ಯೆಗಳು ಕೂಡ ಇರುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದಕ್ಕೆ ಬೇಕಾಗಿ ನೀವು ಖರ್ಚು ಮಾಡ್ಕೊಳ್ಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ, ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದೇನಾಗುತ್ತೆ, ಇನ್ನೊಂದು ಕಡೆಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಮ್ಮ ವೃಷಭ ರಾಶಿಯವರು ಯಾರಿದ್ದಾರೆ, ಅವರ ಪಾರ್ಟ್ನರ್ ಯಾರಿರ್ತಾರೆ, ಅವರ ಕಾರ್ಯಕ್ಷೇತ್ರದಲ್ಲಿ ತೊಂದರೆಗಳಾಗುವಂಥದ್ದು, ಪಾರ್ಟ್ನರ್ನ ಕಾರ್ಯಕ್ಷೇತ್ರ ಆಯಿತು, ಅಂತ ಪಾರ್ಟ್ನರ್ಗೆ ಏನು ಹಣಕಾಸು ಬರಬೇಕು, ಸ್ಯಾಲ್ರಿ ಬರಬೇಕು, ಅದರ ವಿಚಾರದಲ್ಲಿ ಕೂಡ ಅವರು ಸಮಸ್ಯೆಯನ್ನು ಅನುಭವಿಸುವಂಥದ್ದು. ಅದರಿಂದ ನೀವು ಕೂಡ ಎಲ್ಲೊಂದ್ ಕಡೆ ಪ್ರೆಷರ್ಗೆ ಒಳಗಾಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಯಾಕಂದ್ರೆ ಗುರು ಅಷ್ಟಮಾಧಿಪತಿಯಾಗಿ ಬಂದಿದ್ದಾನೆ ಅಂದಾಗ ಮತ್ತೆ ಲಾಭಾಧಿಪತಿಯಾಗಿ ತನ್ನಿಂದ ಮೂರನೇ ಮನೆಯಲ್ಲಿ ಇದ್ದಾನೆ ಅಂದಾಗ ಫ್ಲಕ್ಚುಯೇಷನ್ ಅನ್ನು 100% ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ತುಂಬಾನೇ ವೇರಿಯೇಷನ್ ಗಳನ್ನ ಕ್ರಿಯೇಟ್ ಮಾಡ್ತಾನೆ. ಅದು ನಿಮ್ಮ ಪಾರ್ಟ್ನರ್ನ ದುಡ್ಡಿನ ವಿಚಾರ, ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಫ್ಲಕ್ಚುಯೇಷನ್ ಕ್ರಿಯೇಟ್ ಅನ್ನು ಮಾಡಿಯೇ ಮಾಡ್ತಾನೆ. ಓಕೆ, ಸೊ ಇದನ್ನು ಬಹಳ ಗಮನದಲ್ಲಿರಿಸಿಕೊಳ್ಳಿ. ಆನಂತರ ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, 7,000 ನೋಡ್ತಾ ಇದ್ದಾರೆ. 7,000 ನೋಡಿದಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ 7,000 ವೃಶ್ಚಿಕ ರಾಶಿ ರಾಶಿಯಾಧಿಪತಿ ಲಾಭಸ್ಥಾನದಲ್ಲಿ ಬಂದು ವಿರಾಜಮಾನಾಗಿದ್ದಾನೆ. ಸೊ ಹಾಗಾದ್ರೆ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ನ ಆರೋಗ್ಯವನ್ನು ನೋಡ್ಕೊಳ್ಬೇಕು ಮತ್ತೆ ಮಕ್ಕಳ ಆರೋಗ್ಯವನ್ನು ನೋಡ್ಕೊಳ್ಬೇಕು ಅಂತ ಒಂದು ಇಂಡಿಕೇಶನ್ ಒಂದು ಬರ್ತಾ ಉಂಟು. ಆದ್ರಿಂದ ಮಕ್ಕಳ ಆರೋಗ್ಯ, ಪಾರ್ಟ್ನರ್ನ ಆರೋಗ್ಯ ಇದೆರಡನ್ನು ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಯಾರಿಗೆಲ್ಲ ಮದುವೆ ಆಗಿಲ್ಲ, ಮದುವೆ ಆಗಬೇಕು ಅಂದವರಿಗೂ ಕೂಡ ಒಂದು ಒಳ್ಳೆ ಯೋಗ ಅಂತೂ ಬಂದು ನಿಂತಿದೆ. ಖಂಡಿತ ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಮದುವೆ ಆಗುವಂತ ಯೋಗ ಬಗ್ಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಪರಿಹಾರ ನೀವು ಕೇಳಿಯೇ ಕೇಳ್ತೀರಾ. ನಾನು 12 ರಾಶಿಗಳವರಿಗೂ ಕೂಡ ಒಂದೇ ಒಂದು ಪರಿಹಾರವನ್ನು ಕೊನೆಯಲ್ಲಿ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ನೆಕ್ಸ್ಟ್ ಬಂದ ಮೇಡಮ್ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಏನಾಗುತ್ತೆ, ಬಹಳ ವಿಶೇಷವಾಗಿ ಕೆಲವೊಂದು ಕಡೆ ಸೂರ್ಯ 12ನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ರಾಶಿಯಿಂದ 12ನೇ ಮನೆಯಲ್ಲಿ ಇದ್ದಾನೆ ಸೂರ್ಯ. ಅಥವಾ ಇಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ ಸೂರ್ಯ ಯಾರು ಈ ಜಾತಕಕ್ಕೆ ತೃತೀಯಾಧಿಪತಿಯಾಗಿ 12ನೇ ಮನೆಯಲ್ಲಿ ಇದ್ದಾನೆ ಅಂದ್ರೆ ಟ್ರಾವೆಲಿಂಗ್ ಮಾಡಿಸ್ತಾನೆ. ವಿದೇಶಕ್ಕೆ ಹೋಗುವವರಿಗೆ ಕೂಡ ವಿದೇಶದಿಂದ ಬರುವವರಿಗೂ ಕೂಡ ಇದು ಬಹಳ ಫೇವರೇಬಲ್ ಆಗುತ್ತೆ. ತೀರ್ಥಕ್ಷೇತ್ರ ಯಾತ್ರೆ ಮಾಡುವವರಿಗೆ ಇದು ಬಹಳ ಫೇವರೇಬಲ್ ಆಗುತ್ತೆ. ಇನ್ನು ಇದರಲ್ಲಿ ಕೂಡ ಏನಾಗುತ್ತೆ, 12ನೇ ಮನೆ ನಂಬಿಕೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವುದರಿಂದ ಡೆಫಿನೆಟ್ ಆಗಿ ಅಲ್ಲೆಲ್ಲೋ ಒಂದ್ ಕಡೆ ನಿಮ್ಮ ಮನೆಯಲ್ಲಿ ದೈವಸ್ಥಾನ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರು, ಕುಲ ದೇವರು, ಅದರ ಜೀರ್ಣೋದ್ಧಾರ, ಅದಕ್ಕೆ ಹಣ ಖರ್ಚು ಮಾಡುವಂಥದ್ದು ನಿಮ್ಮ ಪಾಲಿಗೆ ಇರುತ್ತೆ. ಖಂಡಿತ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಅಂದು ಮಾಡಿಯೇ ಮಾಡ್ತದೆ. ಸೂರ್ಯನ ಜೊತೆಗೆ ಯಾರಿದ್ದಾರೆ ನೋಡಿ, 12ನೇ ಮನೆಯಲ್ಲಿ ಸೂರ್ಯನಿಗೂ ಬಲ ಅಲ್ಲ ಅಲ್ವಾ, ರಾಶಿ ನನ್ನ ಸೂರ್ಯನಿಗೂ ಬಲ ಅಲ್ಲ, ಗುರುವಿಗೂ ಬಲ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಜಾಸ್ತಿನೇ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಎಷ್ಟು ಸಾಧ್ಯನಷ್ಟು ದಾನ ಧರ್ಮ ಮಾಡಿ, ದಾನ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಮಾಡಿ, ಒಡ ಹುಟ್ಟಿದವರಿಗೆ ಹೆಲ್ಪ್ ಮಾಡಿ, ಅಥವಾ ನೀಡಿ ಪೀಪಲ್ಸ್ ಯಾರಿದ್ದಾರೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ ಅಲ್ವಾ. ಗುರು ಯಾರು 7th lord ಆಗಿ 12ನೇ ಮನೆಯಲ್ಲಿ ಇದ್ದಾನೆ ಅಲ್ವಾ, 7ನೇ ಮನೆ ಅಧಿಪತಿಯಾಗಿ ಮತ್ತೆ ದಶಮಾಧಿಪತಿಯಾಗಿದ್ದಾನೆ. ಅಂದ್ರೆ ಅಲ್ಲಿ ಏನಾಗುತ್ತೆ, ಕಾರ್ಯಕ್ಷೇತ್ರ ಬದಲಾವಣೆ ಮಾಡಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು, ಟ್ರಾವೆಲಿಂಗ್ ಮಾಡಬೇಕು, ಅಥವಾ ಕೆಲವರೆಲ್ಲ ವಿದೇಶದಲ್ಲಿ ಇರ್ತಾರೆ, ಬೇರೆ ದೇಶಕ್ಕೆ ಹೋಗ್ಬೇಕು, ಬೇರೆ ಕಂಟ್ರಿಗೆ ಹೋಗ್ಬೇಕು, ಅದಕ್ಕೆಲ್ಲ ಒಂದು ಪ್ರಯತ್ನ ಮಾಡ್ತಾರೆ. ಖಂಡಿತ ನೀವು ಅದಕ್ಕೆ ಬೇಕಾದ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಆ ಒಂದು ವಿಚಾರದಲ್ಲಿ ಸಕ್ಸಸ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಇನ್ನು ನಿಮ್ಮ ಮದುವೆ ಜನಕ್ಕೆ ಸಂಬಂಧಪಟ್ಟಂತೆ ಕೂಡ ಎಲ್ಲೋ ಒಂದ್ ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ಬೆಡ್ರೂಮ್ ಲೈಫ್ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತ ಇದನ್ನು ನೋಡ್ಕೊಳ್ಬೇಕು. ಆನಂತರ ಗುರು ಮತ್ತೆ ಸೂರ್ಯ ಏನ್ ಮಾಡ್ತಾರೆ, ಅಷ್ಟಮ ಸ್ಥಾನ ಸಾರಿ 6ನೇ ಮನೆಯನ್ನು ನೋಡುವುದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಸೊ ಟ್ರಾವೆಲಿಂಗ್ ಮಾಡುವಾಗ, ಆಹಾರ ಸೇವನೆ ಮಾಡುವಾಗ ಅಥವಾ ಎಲ್ಲವೂ ಕೂಡ ಲಿಮಿಟೇಷನ್ ಅಲ್ಲಿ ಇರ್ಲಿ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ನಿಮಗೆ ಹೆಲ್ತ್ ರಿಲೇಟೆಡ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಪ್ರಾಬ್ಲಮ್ ಜಾಸ್ತಿನೇ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಮಿಥುನ ರಾಶಿಯವರು. ಇನ್ನು ನಾವು ಕರ್ಕಾಟಕ ರಾಶಿಯನ್ನು ನೋಡ್ಕೊಂಡಾಗ ಕರ್ಕಾಟಕ ರಾಶಿಗೆ ಸೂರ್ಯನ ಭ್ರಮಣ ಅದು ಲಾಭಸ್ಥಾನದಲ್ಲಿ ಆಗ್ತಾ ಉಂಟು. ಓಕೆ, ಲಾಭಸ್ಥಾನ, ಇಲ್ಲಿ ಲಾಭಸ್ಥಾನದಲ್ಲಿ ಸೂರ್ಯನ ಭ್ರಮಣ ಆಗ್ತಾ ಉಂಟು. ಸೊ ಇಲ್ಲಿ ಏನಾಗುತ್ತೆ, ಸೂರ್ಯ ಬಂದು ಯಾರು ಈ ಜಾತಕಕ್ಕೆ ಬಂದು ಧನಾಧಿಪತಿಯಾಗಿ ಆತ ಲಾಭಸ್ಥಾನದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಅದು ಫೇವರಬಲ್ ಆಗುತ್ತೆ, ತೊಂದರೆ ಇಲ್ಲ. ಗುರು ಕೂಡ ಜೊತೆಗಿರುವುದರಿಂದ ನಂಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗಬೇಕು, ಸ್ಯಾಲ್ರಿಯಲ್ಲಿ ಜಾಸ್ತಿ ಬೇಕು, ಅಥವಾ ನನ್ನ ಲಾಭ ಜಾಸ್ತಿ ಬೇಕು, ಏನೋ ಒಂದು ವಿಚಾರಗಳು ನಿಮ್ಮನ್ನ ನಿಮ್ಮನ್ನ ಕಾಡ್ಲಿಕ್ಕೆ ಶುರು ಮಾಡ್ತವೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಮೇ ಬಿ ಆ ಒಂದು ವಿಚಾರಗಳು ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ಸ್ಯಾಲರಿಯ ವಿಚಾರಗಳು ಏನುಂಟು ಅದು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗುವಂತ ಸಾಧ್ಯ ತಳ್ಳಿ ಹಾಕುವಂತಿಲ್ಲ, ಅದು ಕೂಡ ನಿಮಗೆ ಸ್ಯಾಲರಿ ಅಂತೂ ಇನ್ಕ್ರೀಸ್ ಅಂತೂ ಆಗಿ ಆಗುತ್ತೆ. ಇನ್ನೊಂದು ವಿಚಾರ ಏನುಂಟಂದ್ರೆ ಕರ್ಕಾಟಕ ಲಗ್ನದ ಕರ್ಕಾಟಕ ರಾಶಿಯವ್ರ ನೆನಪಲ್ಲಿ ಇಟ್ಕೊಳ್ಬೇಕು, ಎಲ್ಲೊಂದ್ ಕಡೆ ಧನಾಧಿಪತಿಯಾಗಿ ಆತ ಲಾಭ ಸ್ಥಾನದಲ್ಲಿದ್ದಾನೆ ಸೂರ್ಯ ಅಂದಾಗ ಎಲ್ಲೊಂದ್ ಕಡೆ ನೀವು ಫ್ರೆಂಡ್ಸ್ ಲೆವೆಲ್ ಅಲ್ಲಿ ದುಡ್ಡು ಕೊಟ್ಟಿರ್ತೀರಾ, ಯಾರಿಗೂ ದುಡ್ಡು ಕೊಟ್ಟಿರ್ತೀರಾ, ಆ ದುಡ್ಡು ಸಿಕ್ಕಾಕೊಂಡಿರ್ತದೆ. ಸೊ ಅದಕ್ಕೆ ಬೇಕಾಗಿ ಕೂಡ ನೀವು ತೀವ್ರ ಪ್ರಯತ್ನ ಮಾಡ್ತಾ ಇರ್ಬೋದು. ಪ್ರಯತ್ನ ಮಾಡಿ ಆನಂತರ ಅಲ್ಲಿ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗಿರ್ಬೋದು, ಅದು ಒಂದು ಇಂಡಿಕೇಶನ್ ಅಲ್ಲಿ ಬರ್ತಾ ಉಂಟು. ಅದಕ್ಕೋಸ್ಕರ ನೀವು ಪ್ರಯತ್ನ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಹಣಕಾಸು ಸಿಕ್ಕಾಕೊಂಡಿದೆ ಅಂದಾಗ ಮೇ ಬಿ ಸಮಸ್ಯೆ ಆಗ್ಬೋದು ನಿಮಗೆ. ಸೊ ನಾನು ಹೇಳ್ತೀನಿ, ನೀವು ದುಡ್ಡುಗಳನ್ನ ಒಂದು ನೋಡಿ, ಇಲ್ಲಿ ಏನಾಗುತ್ತೆ, ಕರ್ಕಾಟಕ ರಾಶಿಯವ್ರನ್ನ ನಾನು ನೋಡಿದ ಪ್ರಕಾರ ಅವರು ಸ್ನೇಹಿತರಿಗೆ ದುಡ್ಡು ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಇಮೋಷನಲ್ ಆಗಿ ಸ್ನೇಹಿತರ ಜೊತೆಗೆ ಅಥವಾ ಯಾರದೇ ಒಂದು ವ್ಯಕ್ತಿಗಳ ಜೊತೆಗೆ ಬಹಳ ಇಮೋಷನ್ ಲೆವೆಲ್ ಅಲ್ಲಿ ಕಂಟ್ರೋಲ್, ಇಮೋಷನ್ ಲೆವೆಲ್ ಅಲ್ಲಿ ಅವ್ರು ಟಚ್ ಆಗುವುದರಿಂದ ಸೊ ದುಡ್ಡು ಕೇಳಿದಾಗ ಇವ್ರು ಕೊಡ್ತಾ ಇರ್ತಾರೆ, ಅಥವಾ ಆ ಸ್ನೇಹಿತರು ಅದಕ್ಕೆ ಬೇಕಾಗಿನೇ ಕೆಲವರೆಲ್ಲ ಕಾಯ್ತಾ ಇರ್ತಾರೆ ದುಡ್ಡಿಗೆ ಬೇಕಾಗಿತ್ತು. ಈ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗಿರ್ತದೆ. ಅದಕ್ಕೋಸ್ಕರ ನಿಮಗೆ ಆ ಸ್ನೇಹಿತರಲ್ಲಿ ಇಷ್ಟವರೆಗೆ ಕೊಟ್ಟಂತ ದುಡ್ಡು ಜಮಾ ಆಗಿಬಿಟ್ಟಿದೆ, ಇಲ್ಲ ಬರ್ತಾನೆ ಇಲ್ಲ ಅಂದಾಗ ಮೇ ಬಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅದು ಟೆನ್ಷನ್ ಅನ್ನ ಕ್ರಿಯೇಟ್ ಅಂತ ಮಾಡಿಯೇ ಮಾಡ್ತದೆ. ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತದೆ. ಓಕೆನಾ? ಅಲ್ಲಿ ಏನಾಗುತ್ತೆ, ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, ಪಂಚಮವನ್ನು ನೋಡ್ತಾ ಇರೋದರಿಂದ ಪಂಚಮಾಧಿಪತಿ ಭಾಗ್ಯದಲ್ಲಿ ರಾಹು ಜೊತೆಗೆ ಸೇರ್ಕೊಂಡಿದ್ರೆ ಮಕ್ಕಳು, ಮಕ್ಕಳ ವಿಚಾರಗಳು, ಪ್ರೀತಿ ಪ್ರೇಮ, ಸ್ನೇಹಿತರು ಮತ್ತೆ ದುಡ್ಡಿನ ವಿಚಾರ ಇದೆಲ್ಲವೂ ಕೂಡ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಪ್ರೀತಿ ಪ್ರೇಮದಲ್ಲಿ ಹೋದಾಗ ಮೇ ಬಿ ದೋಖ ಆಗುವಂಥದ್ದು, ಸಮಸ್ಯೆ ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಕೆಲವರಿಗೆ ಮನೆ ಜಾಗ ವಾಹನ ಮಾಡುವಂತ, ಮನೆ ಜಾಗ ವಾಹನಗಳನ್ನು ತೆಗೆದುಕೊಳ್ಳುವಂತ ಒಂದು ಯೋಗ ಭಾಗ್ಯ ಕೂಡ ಇದೆ. ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ನಮ್ಮ ಕರ್ಕಾಟಕ ರಾಶಿಯವರಿಗೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕರ್ಕಾಟಕ ರಾಶಿಯವರು ಬಹಳ ಬಹಳ ಫೇವರೇಬಲ್ ಆದ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ನಾನು ಪ್ರಿಕಾಷನ್ ಕೊಟ್ಟಿದ್ದೇನೆ, ಆ ಪ್ರಿಕಾಷನ್ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಆವಾಗ ನಿಮಗೆ ದುಡ್ಡಿನ ವಿಚಾರದಲ್ಲಿ ಅದೇನು ಸಮಸ್ಯೆ ಬರಬೇಕು ಅದು ಬರುವುದಿಲ್ಲ ಅಂತ ಹೇಳ್ತೇನೆ. ಅದು ಬಹಳ ಫೇವರೇಬಲ್ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಇನ್ನು ನಮ್ಮ ಸಿಂಹ ರಾಶಿಯನ್ನ ತೆಗೆದುಕೊಂಡಾಗ ಎಲ್ಲೊಂದ್ ಕಡೆ ಸಿಂಹ ರಾಶಿಯವರಿಗೆ ಆ ಸೂರ್ಯ ಮಹಾರಾಜ ಲಗ್ನಾಧಿಪತಿಯಾಗಿ, ಸಾರಿ ರಾಶಿಯಾಧಿಪತಿಯಾಗಿ ಆತ ಎಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ದಶಮ ಸ್ಥಾನದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಜೊತೆಗೆ ಗುರು ಇದ್ದಾನೆ. ಇಲ್ಲಿ ಸೂರ್ಯನಿಗೆ ದಿಗ್ಬಲ ಇರುವುದರಿಂದ ಖಂಡಿತ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಅದೇನು ಉನ್ನತ ಮಟ್ಟ ಬೇಕು, ಏನು ಸ್ಟೇಟಸ್ ಬೇಕು ನಿಮಗೆ ಅಲ್ವಾ, ಯಾವುದು ಅಧಿಕಾರ ವರ್ಗ ಬೇಕು ಅಥವಾ ತುಂಬಾನೇ ಎತ್ತರಕ್ಕೆ ಏರಬೇಕು ಅಥವಾ ಹೊಸ ಕೆಲಸ ಬೇಕು ಅಂದಾಗ ಖಂಡಿತ ನೀವು ಅದಕ್ಕೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಹೊಸ ಕೆಲಸ ಸಿಗುವಂತ ಯೋಗ ಭಾಗ್ಯ ಮತ್ತೆ ಒಂದು ಸ್ಟೇಟಸ್ ಕ್ರಿಯೇಟ್ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಆಲ್ರೆಡಿ ಬಂದು ನಿಂತಿದೆ. ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ ತುಂಬಾನೇ ಚೆನ್ನಾಗಿರ್ತೀರಾ. ಆನಂತರ ಪಂಚಮಾಧಿಪತಿಯಾಗಿ ಗುರು ಕೂಡ ನಿಮ್ಮ ಸೂರ್ಯನ ಜೊತೆಗೆ ಇರುವುದರಿಂದ ಅಷ್ಟಮಾಧಿಪತಿ ಪಂಚಮಾಧಿಪತಿ ಫ್ಲಕ್ಚುಯೇಷನ್ ಅಂತೂ ಇದ್ದೇ ಇರ್ತದೆ, ಇಲ್ಲ ಅಂತ ಏನಿಲ್ಲ. ಅಲ್ಲಿ ಏನಾಗುತ್ತೆ, ನಿಮ್ಮ ಬಾಸ್ ಯಾರಿದ್ದಾರೆ ಅಥವಾ ಅಲ್ಲಿ ಹಳೆಯ ಅಂದ್ರೆ ನಿಮ್ಗಿಂತ ಮೊದಲೇ ಕೆಲಸ ಮಾಡ್ಕೊಂಡವ್ರು ಯಾರಿದ್ದಾರೆ ಅವ್ರ ಜೊತೆಗೆ ನಿಮ್ಮ ವ್ಯವಹಾರಗಳು ಬಹಳ ಮಧುರವಾಗಿರ್ಲಿ ಅಂತ ಹೇಳ್ತೇನೆ. ಅನ್ಯಥಾ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆನಂತರ ಗುರು ಮತ್ತೆ ಸೂರ್ಯ ಏನ್ ಮಾಡ್ತಾರೆ, ನೇರವಾಗಿ ನಾಲ್ಕನೇ ಮನೆಯನ್ನು ವೀಕ್ಷಣೆ ಮಾಡ್ತಾರೆ ಅಂದಾಗ ಭೂಮಿ ವಿಚಾರ, ಮನೆ ವಿಚಾರಗಳು ಇಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆನಂತರ ಭೂಮಿಯನ್ನ, ಆ ಮನೆಯನ್ನ ಡೆಮೊಲಿಷ್ ಮಾಡಿ ಮನೆ ಕಟ್ಟುವಂಥದ್ದು, ಮನೆಯನ್ನ ಪರಿವರ್ತನೆ ಮಾಡುವಂಥದ್ದು, ಮನೆಯಲ್ಲಿ ಇಂಟೀರಿಯರ್ ಉಂಟು ಅದನ್ನ ಪರಿವರ್ತನೆ ಮಾಡುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಉಂಟು. ಖಂಡಿತ ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಮನೆ ಹೇಗೆ ಕಟ್ತೀರಾ, ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯನ್ನು ಇಟ್ಟುಕೊಂಡು ಮನೆ ಕಟ್ಟುವಂತ ಯೋಗ ಕೂಡ ನಿಮ್ಮ ಪಾಲಿಗೆ ಇದೆ. ಹಿರಿಯರಿಂದ ಆಸ್ತಿ ಬಂದಿದೆ, ಅದನ್ನು ಇಟ್ಕೊಂಡು ಮನೆ ಮಾಡುವಂತಹ ಒಂದು ಯೋಗ ಕೂಡ ನಿಮ್ಮ ಪಾಲಿಗೆ ಇದೆ. ಕೆಲವೆಲ್ಲ ಸ್ವಲ್ಪ ಮಟ್ಟಿಗೆ ಇರಿಟೇಷನ್ ಅಂತ ಇದ್ದೇ ಇರ್ತದೆ, ಬಟ್ ನೀವು ಪ್ರಯತ್ನ ಮಾಡಿದಾಗ ಮೇ ಬಿ, ಯಾಕಂದ್ರೆ ಗುರುವಿನ ದೃಷ್ಟಿ ನಾಲ್ಕನೇ ಮನೆಗೆ ಇರುವುದರಿಂದ ನೀವು ಪ್ರಯತ್ನ ಮಾಡಿದಾಗ ನಾಲ್ಕನೇ ಮನೆಯಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಖಂಡಿತ ದೂರ ಆಗ್ತವೆ. ಪಂಚಮಾಧಿಪತಿ ಗುರು ಬಂದಿರುವುದರಿಂದ ನಿಮ್ಮ ಮಕ್ಕಳಲ್ಲಿ ಏನಾದ್ರು ಸಶಕ್ತತೆ ಉಂಟು ಅಂದ್ರೆ ಅವರು ಕೆಲಸದಲ್ಲಿದ್ದಾರೆ, ಅವರಿಗೆ ಒಳ್ಳೆ ಸ್ಯಾಲ್ರಿ ಬರುತ್ತೆ, ಅವರ ಸಹಾಯವನ್ನು ಪಡ್ಕೊಂಡು ನೀವು ಮನೆ ಮಾಡ್ಬೋದು, ಅಥವಾ ಸ್ನೇಹಿತರ ಸಹಾಯವನ್ನು ಪಡ್ಕೊಂಡು ಮನೆ ಮಾಡುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. ಇನ್ನು ನಮ್ಮ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸೂರ್ಯ ಎಲ್ಲಿದ್ದಾನೆ? ಕನ್ಯಾ ರಾಶಿಗೆ ಸೂರ್ಯ ಬಂದು ಭಾಗ್ಯಸ್ಥಾನದಲ್ಲಿದ್ದಾನೆ, ಓಕೆನಾ? ಬಟ್ ಸೂರ್ಯ ಯಾರು ಈ ಜಾತಕಕ್ಕೆ ವ್ಯಯಾಧಿಪತಿ, ಭಾಗ್ಯಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ ಮತ್ತೆ ಫೋರ್ತ್ ಲಾರ್ಡ್ ಜೊತೆಗೆ ಆತ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಸೊ ಇಲ್ಲಿ ಏನಾಗಿದೆ, ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಎಲ್ಲೊಂದ್ ಕಡೆ ನಿಮ್ಮ ಮದುವೆ ಮಾತುಕತೆಗಳು ಫೇಲ್ಯೂರ್ ಆಗುವಂತ ಸಾಧ್ಯ. ಯಾಕಂದ್ರೆ ನೋಡಿ, ವ್ಯಯಾಧಿಪತಿ ಯಾರ ಜೊತೆ ಸೇರ್ಕೊಂಡಿರ್ತಾನೋ ಅವನು ಏನ್ ಮಾಡ್ತಾನೆ, ಫೇಲ್ಯೂರ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಕ್ಲನ್ಸಿಂಗ್ ಮಾಡ್ತಾನೆ, ಫೇಲ್ಯೂರ್ ಮಾಡ್ತಾನೆ, ಸಮಸ್ಯೆಗಳನ್ನು ದೂರ ಮಾಡ್ತಾನೆ ಅಂತ ಕೂಡ ಇಂಡಿಕೇಶನ್ ಇದೆ, ಮೋಕ್ಷ ಕೊಡಿಸ್ತಾನೆ ಅಂತ ಕೂಡ ಇಂಡಿಕೇಶನ್ ಇದೆ. ಬಟ್ ಇಲ್ಲಿ ಬಹಳ ವಿಶೇಷ ನೋಡ್ಕೊಳ್ಳಿ, ಮದುವೆ ಮಾತುಕತೆಗಳು ಫೇಲ್ಯೂರ್ ಆಗುವಂಥದ್ದು, ಸಮಸ್ಯೆಗೊಳಗಾಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಮತ್ತೆ ವಿಚಾರ ಮದುವೆ ಯಾಕೆ ಹೇಳಿದೆ, ಯಾಕಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಸೂರ್ಯ ಏನ್ ಮಾಡ್ತಾನೆ, ಮೂರನೇ ಮನೆ ನೋಡ್ತಾನೆ. ಮೂರನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ರಾಹು ಜೊತೆಗೆ ಸೇರ್ಕೊಂಡು ಸಪ್ತಮದಲ್ಲಿ ಇದ್ದಾನೆ. ಹಾಗಾದ್ರೆ ಮದುವೆ ಮಾತುಕತೆಯಲ್ಲಿ ತೊಂದರೆಗಳು ಉಂಟಾಗುವಂಥದ್ದು, ಮದುವೆ ಮಾತುಕತೆ ಮುರಿದು ಬೀಳುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಕನ್ಯಾ ರಾಶಿಯವರಿಗೆ ಮೊದಲೇ ಪ್ರಾಬ್ಲಮ್ ಇದೆ, ನಾನು ಆಲ್ರೆಡಿ ಹೇಳ್ತಾನೆ ಬಂದಿದ್ದೇನೆ. ಇಲ್ಲಿ ಏನಾಗುತ್ತೆ, ಯಾವಾಗ ಸೂರ್ಯ ಆ ಮಿಥುನ್ ರಾಶಿಗೆ ಬರ್ತಾನೆ ಆವಾಗ ಪರವಾಗಿಲ್ಲ, ಆ ಮೂಮೆಂಟ್ ಅಲ್ಲಿ ಓಕೆ, ನಿಮ್ಮ ಮದುವೆ ಮಾತುಕತೆಗಳು ಮುಂದುವರಿಬಹುದು, ನಿಮ್ಗೆ ಒಳ್ಳೆ ಇಂಪ್ಯಾಕ್ಟ್ ಕೂಡ ಕ್ರಿಯೇಟ್ ಆಗ್ಬೋದು ಅಂದ್ರೆ ಪರವಾಗಿಲ್ಲ, ನೀವು ಅದನ್ನು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಓಕೆ, ಇಲ್ಲಿ ಬಹಳ ಮುಖ್ಯವಾಗಿ ಗಮನದಲ್ಲಿ ಇರಿಸ್ಕೊಳ್ಬೇಕಾದಂತ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಎಲ್ಲೊಂದ್ ಕಡೆ ನಿಮ್ಗೆ ಒಂದು ಮನೆ ಮಾರಬೇಕು, ಜಾಗ ಮಾರಬೇಕು, ವಾಹನ ಮಾರ್ಬೇಕಂದಾಗ ಈಗ ಒಳ್ಳೆ ಪೀರಿಯಡ್ ಬಂದು ನಿಂತಿದೆ. ಯಾಕಂದ್ರೆ ವ್ಯಯಾಧಿಪತಿ ಜೊತೆಗೆ ಗುರು ಇದ್ದಾನೆ, ಗುರು ಬಂದು ಫೋರ್ತ್ ಲಾರ್ಡ್ ಆತ, ನಾಲ್ಕನೇ ಮನೆ ಅಧಿಪತಿ ಗುರು, ನಾಲ್ಕನೇ ಮನೆ ನಿಮ್ಮ ಭೂಮಿ ಮನೆ, ಅಲ್ಲಿ ವ್ಯಯಾಧಿಪತಿ ಬಂದು ಸೇರ್ಕೊಂಡ್ಬಿಟ್ಟ ಅಂದಾಗ ಅದು ಮೇ ಬಿ ದುಡ್ಡಿಗೆ ಬೇಕಾಗಿ ಭೂಮಿಯನ್ನ ಮಾರುವಂಥದ್ದು, ಮನೆ ಮಾರುವಂಥದ್ದು, ವಾಹನ ಮಾರುವಂಥ ಒಂದು ಯೋಗ ಕೂಡ ನಿಮ್ಮ ಪಾಲಿಗಿದೆ. ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡಾಗ ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಇನ್ನು ಯಾರಿಗೆಲ್ಲ ಮದುವೆ ಆಗಿದೆ ಅವ್ರಿಗೆಲ್ಲ ಏನಾಗುತ್ತೆ, ಸೂರ್ಯ ಮತ್ತೆ ಗುರು ಎಲ್ಲೊಂದ್ ಕಡೆ ತೃತೀಯ ಸ್ಥಾನವನ್ನು ವೀಕ್ಷಣೆ ಮಾಡುವುದರಿಂದ ಏನಾಗುತ್ತೆ, ಅದರ ಅಧಿಪತಿ ಸಪ್ತಮದ ಮದುವೆಯಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ನಿಮ್ಮ ಸಂಗಾತಿಗೆ ಅನಾರೋಗ್ಯ ಬರುವಂಥದ್ದು, ಸಂಗಾತಿ ಅನಾರೋಗ್ಯ ಇನ್ನೂ ಕಂಟಿನ್ಯೂ ಆಗುವಂಥದ್ದು, ಸಮಸ್ಯೆಗಳು ಸ್ವಲ್ಪ ಜಾಸ್ತಿನೇ ಕ್ರಿಯೇಟ್ ಆಗುವಂಥದ್ದು, ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂಥದ್ದು, ಕೆಲವರಿಗೆಲ್ಲ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಬರುವಂಥದ್ದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗೃತರಾಗಿರಿ. ಅಥವಾ ಕೆಲವರಿಗೆಲ್ಲ ಏನಾಗುತ್ತೆ, ಅವರ ಮದುವೆ ಜೀವನದಲ್ಲಿಯೇ ಅವ್ರಿಗೆ ಕೋರ್ಟ್ ಕಚೇರಿ ಬರುವಂಥದ್ದು, ಡಿವೋರ್ಸ್ಗೆ ಹೋಗುವಂತ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಸೊ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಕನ್ಯಾ ರಾಶಿಯವರು ಬಹಳ ಕ್ಯಾರ್ ತಗೊಳ್ಳಿ ಅಂತ ಹೇಳ್ತೇನೆ. ಸೂರ್ಯ ಭಾಗ್ಯದಲ್ಲಿದ್ದಾನೆ ಅಂತ ನಲಿಬೇಡಿ, ಯಾಕಂದ್ರೆ ವ್ಯಯಾಧಿಪತಿಯಾಗಿ ಬಂದಿದ್ದಾನೆ ಅಂತ ಒಳ್ಳೆ ಇಂಪ್ಯಾಕ್ಟ್ ಅಂತೂ ಖಂಡಿತ ಅಲ್ಲ. ಎಲ್ಲೊಂದ್ ಕಡೆ ನಿಮಗೆ ಲಾಸ್ ಮಾಡಿಸಬಲ್ಲ ಅಥವಾ ತೊಂದರೆಗಳನ್ನ ಕ್ರಿಯೇಟ್ ಮಾಡಬಲ್ಲ ಅಂತಲೇ ಇಂಡಿಕೇಶನ್ ಇದೆ. ಸೂರ್ಯ ಮಿಥುನ್ ರಾಶಿಗೆ ಹೋದ ನಂತರ ಕನ್ಯಾ ರಾಶಿಯವರಿಗೆ ಏನುಂಟು ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ, ತೊಂದರೆ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಮೇಡ ತುಲಾರಾಶಿ. ತುಲಾರಾಶಿಯವರಿಗೆ ಏನಾಗುತ್ತೆ, ಸೂರ್ಯನ ಭ್ರಮಣ ಅಷ್ಟಮ ಭಾವದಲ್ಲಿ ಆಗ್ತಾ ಉಂಟು. ಸೂರ್ಯ ಬಂದು ಯಾರು, ಇದರಲ್ಲಿ ಲಾಭಾಧಿಪತಿ. ಲಾಭಾಧಿಪತಿ ಅಷ್ಟಮದಲ್ಲಿ ಬಂದಾಗ ಏನಾಗುತ್ತೆ, ಮೇ ಬಿ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಿದೆ, ಲಾಭಕ್ಕೆ ಸಂಬಂಧ ತೊಂದರೆಗಳು ಕ್ರಿಯೇಟ್ ಆಗ್ಬೋದು, ಲಾಭ ಎಲ್ಲೊಂದ್ ಕಡೆ ಮುಳುಗಿ ಹೋಗ್ಬೋದು, ಬೇರೆಯವರಿಗೆ ಕೊಟ್ಟು ಕೂಡ ಸಮಸ್ಯೆ ಕ್ರಿಯೇಟ್ ಆಗ್ಬೋದು. ಬಟ್ ಅಲ್ಲಿ ಏನೇ ಇರ್ತದೆ ಅಂದ್ರೆ ಬಹಳ ವಿಶೇಷವಾಗಿ ನಿಮಗೆ ಸೊಲ್ಯೂಷನ್ ಕೂಡ ಉಂಟಲ್ಲಿ. ಏನಂದ್ರೆ ಅದು ಗುರುವಿನ ಜೊತೆಗೆ ಆತ ಕಾಂಬಿನೇಷನ್ ಇದೆ. ಗುರು ಯಾರು ಈ ಜಾತಕಕ್ಕೆ ತೃತೀಯಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ ಅಲ್ವಾ, ಮೂರನೇ ಮನೆ ಅಧಿಪತಿ ಆತ, ಮತ್ತೆ ಆರನೇ ಮನೆ, ಆರನೇ ಸಿಕ್ಸ್ತ್ ಲಾರ್ಡ್, ಸಿಕ್ಸ್ ಲಾರ್ಡ್ ಯಾವುದು, ಮೀನರಾಶಿ. ಓಕೆ, ಸಿಕ್ಸ್ ಲಾರ್ಡ್ ಆತ. ಅಥವಾ ಇಲ್ಲಿ ಏನಾಗುತ್ತೆ ಅಂದ್ರೆ ಉಪಚಯ ಸ್ಥಾನದ ಅಧಿಪತಿಯ ಗುರು ಬಂದು ಗುರುವಿನಲ್ಲಿ ಆ ಒಂದು ಬಲ ಇದೆ, ಆ ಒಂದು ಎನರ್ಜಿ ಇದೆ. ಸೊ ಗುರು ಏನ್ ಮಾಡ್ತಾನೆ, ಸೊ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಆಧ್ಯಾತ್ಮ ಬಲದಿಂದ, ನಿಮ್ಮ ಒಂದು ರಹಸ್ಯ ವಿದ್ಯೆಗಳಿಂದ, ಆಧ್ಯಾತ್ಮ ಬಲದಿಂದ, ಯಂತ್ರ ಮಂತ್ರ ತಂತ್ರದಿಂದ, ಅಥವಾ ಯಾವುದೇ ಯಂತ್ರ ಮಂತ್ರ ತಂತ್ರ ಅಂತ ಹೇಳುವುದಕ್ಕಿಂತಲೂ ಎಲ್ಲೊಂದ್ ಕಡೆ ಆಧ್ಯಾತ್ಮದಿಂದ ಅಂತ ಹೇಳ್ತೀನಿ ನಾನು. ಆಧ್ಯಾತ್ಮ ಮತ್ತೆ ಮೆಡಿಟೇಷನ್ ಇಂದ ಎಂಟನೇ ಮನೆಯಲ್ಲಿ ಬರತಕ್ಕಂತಹ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಿಮ್ಗಂತೂ 100% ಸಾಧ್ಯತೆ ಉಂಟು. ಈಗ ಎಂಟನೇ ಮನೆ ಯಂತ್ರ ಮಂತ್ರ ತಂತ್ರಕ್ಕೂ ಕನೆಕ್ಟ್ ಆಗುತ್ತೆ, ಅದರ ಮುಖಾಂತರ ಕೂಡ ನೀವು ಹೋದಾಗ ಅದೇನು ಸಮಸ್ಯೆ ಇಲ್ಲ. ಅದು ಹಾಗಾದ್ರೆ ಎಲ್ಲೊಂದ್ ಕಡೆ ಲಾಭಾಧಿಪತಿ ಸೂರ್ಯ ಅಷ್ಟಮದಲ್ಲಿ ಇದ್ರೂ ಕೂಡ ನಿಮ್ಗೆ ಎಲ್ಲೊಂದ್ ಕಡೆ ಗುರುವಿನಿಂದ ಸೊಲ್ಯೂಷನ್ ಸಿಗುತ್ತೆ. ಅಂದ್ರೆ ಆಧ್ಯಾತ್ಮದಲ್ಲಿ ಹೋದಾಗ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ, ರಹಸ್ಯ ವಿದ್ಯೆಗಳಲ್ಲಿ ಹೋದಾಗ ಸೊಲ್ಯೂಷನ್ ಸಿಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಅದಕ್ಕೆ ಬೇಕಾಗಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅದಂತೂ ಆಗಿ ಆಗುತ್ತೆ. ಇನ್ನು ಯಾರಿಗೆಲ್ಲ ಇನ್ಶೂರೆನ್ಸ್ ಹಣ ಬರಬೇಕು, ಅಥವಾ ಇನ್ಹೆರಿಟೆನ್ಸ್ ಬರಬೇಕು, ಅಥವಾ ನಿಮ್ಗೆ ಎಲ್ಲೊಂದ್ ಕಡೆ ಬೋನಸ್ ಸಿಗಬೇಕು, ಅಥವಾ ನಿಮ್ಗೆ ಎಲ್ಲೊಂದ್ ಕಡೆ ಕೊಟ್ಟಂತ ಹಣ ಸಿಗಬೇಕು, ಅದಕ್ಕೆ ಬೇಕಾಗಿರೋ ಗುರು ಖಂಡಿತ ನಿಮ್ಗೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾನೆ. ನಾನು ಹೇಳ್ತೀನಿ, ನಿಮ್ಮಲ್ಲಿದ್ದ ವಿದ್ಯೆಯನ್ನು ಉಪಯೋಗ ಮಾಡಿಕೊಂಡು ಅದು ಆ ಕೆಲಸಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಒಳ್ಳೆ ಇಂಪ್ಯಾಕ್ಟ್ ಅನ್ನು ನೀವು ಅನುಭವಿಸಿರಾ. ನೆಕ್ಸ್ಟ್ ಏನಾಗುತ್ತೆ, ಎಲ್ಲೊಂದ್ ಕಡೆ ಅವರು ಇಬ್ರು ಕೂಡ ಏನ್ ಮಾಡ್ತಾರೆ, ನಿಮ್ಮ ಧನಸ್ಥಾನ ಎರಡನೇ ಮನೆ ನೋಡ್ತಾ ಇದ್ದಾರೆ, ಎರಡನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ಲೋನ್ ಕಟ್ಟಲಿಕ್ಕೆ ಬೇಕಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಬಟ್ ಪರಿಹಾರ ಹೇಳಿದ್ದೇನೆ, ಅದನ್ನ ಮಾಡ್ಕೊಂಡಾಗ ಮೇ ಬಿ ಲೋನ್ ಕಟ್ಟುವ ವಿಚಾರ ಇರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಕುಟುಂಬದಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಬರುವುದಿರ್ಬೋದು, ಮೇ ಬಿ ಅದನ್ನು ತಡೆ ಹಿಡಿಯಲಿಕ್ಕೆ ನಿಮ್ಮಿಂದಂತೂ ಖಂಡಿತ ಸಾಧ್ಯತೆ ಉಂಟು. ತುಲಾರಾಶಿಯವರು ಬಹಳ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಾಂದ್ರೆ ನಿಮಗೆ ಹೋದ ಬಾರಿ ಹೇಳಿದ್ದೇನೆ, ನಿಮಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತೆ, ನರಗಳಿಗೆ ತೊಂದರೆ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ದೇನೆ. ಸೊ ಈ ಬಾರಿ ಕೂಡ ಅದು ಕಂಟಿನ್ಯೂ ಆಗ್ಬೋದು. ಬಟ್ ಗುರುವಿನ ಒಂದು ಆ ಸ್ಟ್ರೆಂತ್ ಅನ್ನ ಪಡ್ಕೊಂಡು ನೀವೇನ್ ಮಾಡ್ಬೇಕಾಗುತ್ತೆ, ಇದೆಲ್ಲರದಿಂದ ಪಾರಾಗಬೇಕಾದಂತಹ ಅನಿವಾರ್ಯತೆ ಉಂಟು. ಸೊ ಇನ್ನು ಪರಿಹಾರ ಏನಿರ್ತದೆ ಅದನ್ನ ಕೊನೆಯಲ್ಲಿ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಎಲ್ಲರಿಗೂ ಕೂಡ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ನೆಕ್ಸ್ಟ್ ಬಂದ ಮೇಡಮ್ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸೂರ್ಯನ ಭ್ರಮಣ 7,000 ಆಗ್ತಾ ಉಂಟು. ಅದರಿಂದ ನಿಮ್ಮ ಪಾರ್ಟ್ನರ್ನ ಆರೋಗ್ಯ ಅಂತೂ ನೋಡ್ಕೊಳ್ಳೇಬೇಕು, ಖುದ್ದು ನಿಮ್ಮ ಆರೋಗ್ಯ ನೋಡ್ಕೊಳ್ಬೇಕಂತ ಒಂದು ಇಂಡಿಕೇಶನ್ ಅದು ಆಲ್ರೆಡಿ ಬಂದಿದೆ. ಇನ್ನು ಯಾರೆಲ್ಲ ಮದುವೆ ಆಗಿದ್ದಾರೆ, ಮದುವೆಗೆ ಸಂಬಂಧ ಪ್ರಯತ್ನ ಮಾಡ್ತಾ ಇದ್ದಾರೆ, ಮೇ ಬಿ ಈಗ ಸ್ವಲ್ಪ ಮಟ್ಟಿಗೆ ನೀವು ಒಂದು 2 ತಿಂಗಳ ಕಾಲ, ಯಾಕಂದ್ರೆ ಸೂರ್ಯ ಅಷ್ಟಮಕ್ಕೆ ಬಂದು ನವಮಕ್ಕೆ ಹೋಗ್ಬೇಕು, ಅಲ್ಲಿವರೆಗೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾದಂತ ಅನಿವಾರ್ಯತೆ ಉಂಟು. ಯಾರೆಲ್ಲ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ಏನಾಗುತ್ತೆ, ಸೂರ್ಯ ಯಾರು ಈ ಜಾತಕಕ್ಕೆ ದಶಮಾಧಿಪತಿ, ಓಕೆನಾ. ಆನಂತರ ಗುರು ಯಾರು ಈ ಜಾತಕಕ್ಕೆ, ಆತ ಗುರು ಬಂದು ಈ ಜಾತಕ ಪಂಚಮಾಧಿಪತಿ, ದ್ವಿತೀಯಾಧಿಪತಿ. ಸೊ ಇಲ್ಲಿ ಏನಾಗುತ್ತೆ, ಬಹಳ ವಿಶೇಷವಾಗಿ ನೋಡ್ಬೇಕಾದ್ರೆ 7,000 ಇದೆ, ಏಳನೇ ಮನೆ ಏನಿದೆ, ನಿಮ್ಮ ನಾಲ್ಕನೇ ಮನೆಗೆ ನಾಲ್ಕನೇ ಮನೆ ಭಾವದ್ಭಾವಂ, ಆನಂತರ 10ನೇ ಮನೆಗೆ 10ನೇ ಮನೆ ಭಾವದ್ಭಾವಂ, ಓಕೆನಾ. ಹಾಗಾದ್ರೆ ನಿಮ್ಗೆ ಎಲ್ಲೊಂದ್ ಕಡೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಮಾಡಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು, ಅಥವಾ ನಿಮ್ಗೆ ಆ ಒಂದು ಅಧಿಕಾರ ವರ್ಗ ಬೇಕು, ಗ್ರೇಡ್ ಬೇಕು ಅಂದಾಗ ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇನ್ನು ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂಥದ್ದು, ದೂರ ಹೋಗುವಂತ ಯೋಗ ಭಾಗ್ಯ ಕೂಡ ಆಲ್ಮೋಸ್ಟ್ ಕ್ರಿಯೇಟ್ ಆಗಿರುವಂಥದ್ದು. ಆನಂತರ ನಾಲ್ಕನೇ ಮನೆಗೆ ನಾಲ್ಕನೇ ಮನೆಯಾಗಿ ಬಂದಿರುವುದರಿಂದ ಏಳನೇ ಮನೆ ಖಂಡಿತ ನಿಮ್ಗೆ ಮನೆ ಚೇಂಜ್ ಮಾಡಬೇಕು, ಮನೆ ಬದಲಾವಣೆ ಮಾಡಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಂದ್ರೂ ಕೂಡ ಒಳ್ಳೆ ಇಂಪ್ಯಾಕ್ಟ್ ಅನ್ನೋದು ಖಂಡಿತ ಕ್ರಿಯೇಟ್ ಮಾಡಿಯೇ ಮಾಡುತ್ತದೆ. ಸೊ ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಅದೆಲ್ಲವೂ ಕೂಡ ನಿಮಗೆ ಸಫಲತೆಯನ್ನು ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಆನಂತರ ಗುರು ಮತ್ತೆ ಸೂರ್ಯ ಏನ್ ಮಾಡ್ತಾರೆ, ಲಗ್ನವನ್ನು ರಾಶಿಯನ್ನು ವೀಕ್ಷಣೆ ಮಾಡ್ತಾನೆ. ರಾಶಿ ಅಧಿಪತಿ ಪಂಚಮದಲ್ಲಿ ರಾಹು ಜೊತೆಗೆ ಇದ್ದುಕೊಂಡು ಆತ ಲಾಭಸ್ಥಾನ ನೋಡ್ತಾ ಇದ್ದು, ಮಕ್ಕಳು, ಮಕ್ಕಳ ವಿಚಾರ, ಮಕ್ಕಳ ಮದುವೆ ವಿಚಾರಗಳು, ಮತ್ತೆ ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳು, ತಾಯಿಯ ಕುಟುಂಬದ ವಿಚಾರಕ್ಕೆ ಸಂಬಂಧ ತೊಂದರೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ನಾನು ಇಷ್ಟಂತೂ ಹೇಳಬಲ್ಲೆ ನಿಮ್ಗೆ, ಎಲ್ಲೊಂದ್ ಕಡೆ ಸೂರ್ಯ ಮತ್ತೆ ಗುರುವಿನ ಒಂದು ಇಂಪ್ಯಾಕ್ಟ್ ಲಗ್ನಕ್ಕೇನೆ ಅಂದ್ರೆ ರಾಶಿಗೇನೆ ಇರುವುದರಿಂದ ಕಾಮಾಗಿರಿ, ಕೂಲಾಗಿರಿ, ಮೆಡಿಟೇಷನ್ ಮಾಡಿ ಆದಷ್ಟು ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಕ್ರಿಯೇಟ್ ಮಾಡುತ್ತೆ. ಆನಂತರ ಏನ್ ಪರಿಹಾರ ಇದೆ ಅದನ್ನ ಕೊನೆಯಲ್ಲಿ ಹೇಳಿಕೊಡ್ತೇನೆ. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ತುಂಬಾನೇ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಬಂದ್ಬೇಡ ಧನುರಾಶಿ. ಧನುರಾಶಿಯವರಿಗೆ ಏನಾಗುತ್ತೆ, ಸೂರ್ಯ ಮಹಾರಾಜ ಎಲ್ಲಿದ್ದಾನೆ? ಆತ ಆರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಭಾಗ್ಯಾಧಿಪತಿಯಾಗಿ ಆರನೇ ಮನೆಯಲ್ಲಿದ್ದಾನೆ, ಓಕೆನಾ? ಆತ ಭಾಗ್ಯಾಧಿಪತಿಯಾಗಿ 6th house ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಇದು ಪರವಾಗಿಲ್ಲ ಅಂತ ಹೇಳ್ತೇನೆ. ಆರನೇ ಮನೆಯಲ್ಲಿ ಸೂರ್ಯನಿಗೆ ಬಲ ಇದೆ, ಉಪಚಯ ಸ್ಥಾನದಲ್ಲಿದ್ದಾನೆ. ಅದರಿಂದ ಏನಾಗುತ್ತೆ, ಕೆಲಸ ಬೇಕು, ಕಾರ್ಯಕ್ಷೇತ್ರ ಬೇಕು, ಹೊಸ ಕೆಲಸ ಬೇಕು, ಕೆಲಸದಲ್ಲಿ ಸ್ಟೇಟಸ್ ಬೇಕು ಅಂದಾಗ ಖಂಡಿತ ಇದು ಕ್ರಿಯೇಟ್ ಆಗುತ್ತೆ ನಿಮಗೆ. ಅದರಿಂದಾಗಿ ನೀವು ಕೆಲಸಕ್ಕೆ ಸಂಬಂಧಪಟ್ಟಂತ ವಿಚಾರಗಳಿಗೆ ಪ್ರೊಸೀಡ್ ಆಗ್ಬೋದು. ಒಳ್ಳೆ ಸ್ಯಾಲರಿಯನ್ನು ಪಡ್ಕೊಳ್ಳುವಂತ ಯೋಗ ಭಾಗ್ಯ ಕೂಡ ಇದೆ. ಯಾರೆಲ್ಲ ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೀರಾ ಕೆಲಸಕ್ಕೆ ಸಂಬಂಧಪಟ್ಟಂತೆ, ಅದು ಕೂಡ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡಿಯೇ ಮಾಡ್ತದೆ. ಅದರ ಜೊತೆಗೆ ಯಾರಿದ್ದಾರೆ ಕಾಂಬಿನೇಷನ್ ಅಲ್ಲಿ ಗುರು ಇದ್ದಾನೆ. ಗುರು ಯಾರು? ಲಗ್ನಾಧಿಪತಿ. ಆನಂತರ ಗುರು ಬಂದು ನಾಲ್ಕನೇ ಮನೆ ಅಧಿಪತಿ. ಹಾಗೆ ಆರನೇ ಮನೆಯಲ್ಲಿ ಇದ್ದಾನೆ. ಆರನೇ ಮನೆ ಗುರುವಿಗೆ ಒಳ್ಳೆ ಲಕ್ಷಣ ಅಲ್ಲ. ಅದರಿಂದಾಗಿ ನಿಮ್ಮ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅನ್ನ ನೋಡ್ಕೊಳ್ಬೇಕು. ಕೆಲವರಿಗೆಲ್ಲ ಈ ಫ್ಯಾಟಿ ಲಿವರ್ ಆಗುವಂತ ಸಾಧ್ಯತೆಗಳಿರ್ತವೆ. ಅಥವಾ ಒಂದು ವೇಳೆ ಉಂಟು ಅಂತ ಆದಾಗ ದಯವಿಟ್ಟು ನೀವು ಅದರಲ್ಲಿ ಗಮನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಾಂದ್ರೆ ನಿಮಗೆ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ. ಅನಾರೋಗ್ಯ ಯಾವುದೋ ಒಂದು ವಿಚಾರದಲ್ಲಿ ಬರುವಂತ ಸಾಧ್ಯತೆಗಳು ಕೂಡ ವಿಪರೀತ ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ಏನಾಗುತ್ತೆ, ನಾಲ್ಕನೇ ಮನೆ ಅಧಿಪತಿಯ ಗುರು ಬಂದಿರುವುದರಿಂದ ಎಲ್ಲೊಂದ್ ಕಡೆ ಮನೆಯನ್ನ ಅಡವಿಟ್ಟು ನೀವು ಹಣವನ್ನ ತೆಗೆದುಕೊಳ್ಳುವಂಥದ್ದು, ಅಥವಾ ಅಲ್ಲಿ ಮನೆಯ ನಿಮಗೆ ಕಂತು ಕಟ್ಟಲಿಕ್ಕೆ ಇದೆ, ಅಥವಾ ಅದರಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆನಂತರ ಏನಾಗುತ್ತೆ, ಗುರು ಮತ್ತೆ ಸೂರ್ಯ ನೇರವಾಗಿ ವ್ಯಯಭಾವವನ್ನು ನೋಡ್ತಾ ಇದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗಿಬಿಡ್ತವೆ. ಅದು ಕೂಡ ವ್ಯಯಸ್ಥಾನದ ಅಧಿಪತಿ ನಾಲ್ಕನೇ ಮನೆಯಲ್ಲಿ ವಿರಾಜಮಾನ ಆಗಿರುವುದರಿಂದ ಖಂಡಿತ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಇರಿಟೇಟ್ ವಾತಾವರಣ, ಅಲ್ಲಿ ಒಂಥರ ಘರ್ಷಣೆ ವಾತಾವರಣ ಮನೆಯಲ್ಲಿ ಇರುವಂತಹ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಭೂಮಿ ಮನೆಗಳನ್ನ ಖರೀದಿ ಮಾಡ್ಬೇಕಾದ್ರೂ ಕೂಡ ನೀವು ಬಹಳ ಜಾಗೃತರಾಗಿರ್ಬೇಕು. ಪ್ಲಸ್ ಪಾಯಿಂಟ್ ಏನಂದ್ರೆ, ಎಲ್ಲೇ ಒಂದ್ ಕಡೆ ಮನೆ ಮಾರಬೇಕು, ಜಾಗ ಮಾರಬೇಕು, ವಾಹನ ಮಾರ್ಬೇಕಂದಾಗ ಅದು ಒಳ್ಳೆ ರಿಸಲ್ಟ್ ಅನ್ನ, ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ವ್ಯಯಾಧಿಪತಿ ಎಲ್ಲಿ ಬಂದಿದ್ದಾನೆ, ನಾಲ್ಕನೇ ಮನೆಯಲ್ಲಿ ಬಂದು ಕೂತ್ಕೊಂಡಿದ್ದಾನೆ ಅಂದಾಗ ಆ ಭಾವನ ವ್ಯಯ ಮಾಡ್ತಾನೆ, ಮಾರುವುದಕ್ಕೆ ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಅದು ಕ್ರಿಯೇಟ್ ಮಾಡ್ತಾನೆ ಅಂತ ಇಂಡಿಕೇಶನ್ ಇದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಪರವಾಗಿಲ್ಲ. ಬಟ್ ನಿಮಗೆ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟದೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಇದೆ ನಮ್ಮ ಧನುರಾಶಿಯವರಿಗೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಯಾರಿಗೆಲ್ಲ ಕೆಲಸ ಇದುವರೆಗೆ ಆಗಿಲ್ಲ, ಕೆಲಸದಲ್ಲಿ ಸ್ಟೇಟಸ್ ಬೇಕು, ಅದು ಖಂಡಿತ ನಿಮ್ಗೆ ಬಂದೇ ಬರುತ್ತೆ. ನೆಕ್ಸ್ಟ್ ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯ ಮಹಾರಾಜ ಎಲ್ಲಿದ್ದಾನೆ? ಐದನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಐದನೇ ಮನೆ ಯಾವ ಸೂರ್ಯ ಬಂದು ಈ ಜಾತಕಕ್ಕೆ ಆತ ಅಷ್ಟಮಾಧಿಪತಿಯಾಗಿ ಬಂದು ಕೂತಿದ್ದಾನೆ ಅಂತ ಒಂದು ಇಂಡಿಕೇಶನ್. ಅಷ್ಟಮಾಧಿಪತಿಯಾಗಿ ಬಂದಿದ್ದಾನೆ, ಅದರಿಂದ ಅದು ಒಳ್ಳೆ ಲಕ್ಷಣ ಅಲ್ಲ. ಮಕ್ಕಳು, ಮಕ್ಕಳ ವಿಚಾರಗಳು, ಸ್ನೇಹಿತರು, ವಿದ್ಯೆ, ಪ್ರೀತಿ, ಪ್ರೇಮ, ಇದರೆಲ್ಲದರಲ್ಲೂ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಎಲ್ಲೊಂದ್ ಕಡೆ ನಿಮ್ಮ ಪ್ರೀತಿ ಪ್ರೇಮ ನಿಮ್ಮ ಕೈ ಬಿಟ್ಟು ಹೋಗ್ಬೋದು, ಕೆಲವು ಸ್ನೇಹಿತರು ನಿಮ್ಮ ಕೈ ಬಿಟ್ಟು ಹೋಗ್ಬೋದು, ಮಕ್ಕಳಿಗೆ ಅನಾರೋಗ್ಯ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಆನಂತರ ಯಾರೆಲ್ಲ ವಿದ್ಯೆಯಲ್ಲಿ ಹೋಗ್ತಾ ಇದ್ದೀರಾ, ಅಲ್ಲಿ ವಿದ್ಯೆಯಲ್ಲಿ ನಿಮಗೆ ಅಥವಾ ಹೈಯರ್ ಎಜುಕೇಶನ್ ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಈವನ್ ನಿಮ್ಮ ಒಂದು ಮಿಡಲ್ ಕ್ಲಾಸ್ ವಿದ್ಯೆ ಇದ್ರೂ ಕೂಡ ಅದರಲ್ಲಿ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆನಂತರ ಏನಾಗುತ್ತೆ, ಗುರು ಇದ್ದಾನೆ. ಗುರು ಬಂದು ವ್ಯಯಾಧಿಪತಿ, ತೃತೀಯಾಧಿಪತಿ, ಪಂಚಮದಲ್ಲಿದ್ದಾನೆ. ಖಂಡಿತ ಪಂಚಮದ ಭಾವ ಬಹಳಷ್ಟು ಸ್ಟ್ರಾಂಗ್ ಆಯ್ತು ಅಂತ ಒಂದು ಇಂಡಿಕೇಶನ್ ಇದೆ. ಒಂದ್ ಲೆಕ್ಕಕ್ಕೆ ರಾಶಿಯಿಂದ ನಿಮಗೆ ಗುರುಬಲ ಅಂತೂ ಇದೆ, ಅದರಿಂದಾಗಿ ಹಲವಾರು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇದು ನಿಮಗೆ ಹೆಲ್ಪ್ ಅಂತೂ ಮಾಡಿಯೇ ಮಾಡ್ತದೆ, ಆ ವಿಚಾರ ಬೇರೆ. ಬಟ್ ನಾನು ಇಷ್ಟು ಪ್ರಿಕಾಷನ್ ಹೇಳ್ತೇನೆ ನಮ್ಮ ಮಕರ ರಾಶಿಯವರಿಗೆ, ದಯವಿಟ್ಟು ಯಾವುದೇ ಕಾರಣ ಕೂಡ ಸ್ನೇಹಿತರು, ಪ್ರೀತಿ, ಪ್ರೇಮದಲ್ಲಿ ದಯವಿಟ್ಟು ಹೋಗಬೇಡಿ ಅಂತ ಹೇಳ್ತೇನೆ. ಅಟ್ಲೀಸ್ಟ್ ಒಂದು ತಿಂಗಳ ಕಾಲ ನಿಮ್ಮನ್ನು ನೀವೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮಗೆ ಮೋಸ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅಥವಾ ಅಲ್ಲೆಲ್ಲೊಂದು ತುಂಬಾ ಟೆನ್ಷನ್ ಅನ್ನ ಪಡ್ಕೊಳ್ಬೇಕು, ಎದುರಿನ ಪಾರ್ಟಿಯಿಂದ ಟೆನ್ಷನ್ ಅನ್ನ ಪಡ್ಬೇಕು, ಅಥವಾ ನೀವು ಟೆನ್ಷನ್ ಕೊಡ್ಬೇಕು, ಅಥವಾ ಅವರಿಂದ ಟೆನ್ಷನ್ ಅನ್ನ ಪಡ್ಕೊಳ್ಬೇಕು ಅನ್ನುವ ಒಂದು ವಿಚಾರಗಳು ಈ ಜಾತಕದಲ್ಲಿ ಒಂದು ಖಂಡಿತ ಇದೆ. ಯಾಕಂದ್ರೆ ವ್ಯಯಾಧಿಪತಿಯಾಗಿಯೂ ಬಂದಿದ್ದಾನೆ, ಅಷ್ಟಮಾಧಿಪತಿಯೂ ಅಲ್ಲೇ ಇದ್ದಾನೆ ಅಂದಾಗ ನಿಮ್ಮ ಐದನೇ ಮನೆನೇ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಐದನೇ ಮನೆ ಸ್ನೇಹಿತರು, ಪ್ರೀತಿ, ಪ್ರೇಮ, ವಿದ್ಯೆ ಎಲ್ಲಾ ಬರುವಂತದ್ದು, ಅದರಲ್ಲೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಬಹಳ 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 ಜಾಗೃತರಾಗಿರ್ಬೇಕಂತ ಅನಿವಾರ್ಯತೆ ಉಂಟು. ಓಕೆನಾ? ಆನಂತರ ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, ನೇರ ಲಾಭಸ್ಥಾನ ನೋಡ್ತಾರೆ. ಲಾಭಸ್ಥಾನದ ಅಧಿಪತಿ ತೃತೀಯ ಭಾವದಲ್ಲಿ ವಿರಾಜಮಾನಾಗಿರುವುದರಿಂದ ಎಲ್ಲೊಂದ್ ಕಡೆ ಆ ಮನೆ ಚೇಂಜ್ ಮಾಡುವಂಥದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಮನೆಯಿಂದ ದೂರ ಹೋಗಿ ಕೆಲಸ ಮಾಡುವಂಥದ್ದು, ಅಥವಾ ಕೆಲವರೆಲ್ಲ ವಿದೇಶ ಪ್ರಯಾಣ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಖಂಡಿತ ಇದೆ. ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಮೇ ಬಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂಥ ಯೋಗ ನಮ್ಮ ಮಕರ ರಾಶಿಯವರಿಗೆ ಬಂದು ನಿಂತಿದೆ. ಪ್ರಯತ್ನ ಮಾಡಿ, ಒಳ್ಳೇದಂತೂ ಆಗಿಯೇ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ಕುಂಭರಾಶಿ. ಕುಂಭರಾಶಿಯವರಿಗೆ ಸೂರ್ಯ ಮಹಾರಾಜ ಎಲ್ಲಿದ್ದಾನೆ? ಆತ ನಾಲ್ಕನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಯಾರು ಸೂರ್ಯ ಈ ಜಾತಕಕ್ಕೆ? ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ. ಏಳನೇ ಮನೆ ಅಧಿಪತಿಯಾಗಿ ಆತ ನಿಮ್ಮ ನಾಲ್ಕನೇ ಮನೆ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಸೂರ್ಯ ಏಳನೇ ಮನೆ ಅಧಿಪತಿಯಾಗಿ ಇಲ್ಲಿ ಬಂದಿರುವುದರಿಂದ ಬಹಳ ವಿಶೇಷವಾಗಿ ಭೂಮಿ ವಿಚಾರ, ಮನೆ ವಿಚಾರಗಳು ಇಲ್ಲಿ ಬಹಳಷ್ಟು ಇನ್ಫ್ಲುಯೆನ್ಸ್ ಆಗ್ತವೆ. ಅದರಿಂದ ಇನ್ನೊಂದು ವಿಚಾರ ಏನಿದೆ, ಎಲ್ಲೊಂದ್ ಕಡೆ ತಾಯಿ ಕಡೆಯಿಂದ ಬರ್ತಕ್ಕಂಥ ಪ್ರಾಪರ್ಟಿ ಇದೆ, ತಾಯಿಯಿಂದ ಬರ್ತಕ್ಕಂಥ ಪ್ರಾಪರ್ಟಿ ಇದೆ, ಅಥವಾ ತಾಯಿಯ ಸಹಾಯವನ್ನು ಪಡ್ಕೊಂಡು ನೀವು ಮನೆ ಮಾಡಬೇಕು. ಅಥವಾ ಅದಕ್ಕೆ ಬೇಕಾಗಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಇದು ಕ್ರಿಯೇಟ್ ಮಾಡುವಂಥದ್ದು ಖಂಡಿತ ನೀವು ಪ್ರಯತ್ನ ಮಾಡಿ. ಮನೆಯ ಭಾಗ್ಯ, ಜಾಗದ ಭಾಗ್ಯ ನಿಮ್ಮ ಪಾಲಿಗಂತೂ ಆಗಿ ಆಗುತ್ತೆ. ಅಂತ 7,000 ನಿಮ್ಮ ಪಾರ್ಟ್ನರ್ನ ಪ್ಲಾನೆಟ್ಸ್ ಎಲ್ಲಿ ಉಂಟು ಅದು 10ನೇ, ಅಂದ್ರೆ ನಿಮ್ಗೆ ನಾಲ್ಕನೇ ಮನೆಯಲ್ಲಿ, ಅವ್ರಿಗೆ 10ನೇ ಮನೆ. ಹಾಗಾದ್ರೆ ಅವರ ಪ್ರೊಫೆಷನ್ನ ವಿಚಾರ, ನಿಮ್ಮ ಪಾರ್ಟ್ನರ್ ಯಾರು ಅವರ ಪ್ರೊಫೆಷನ್ನ ವಿಚಾರದಲ್ಲಿ ಅವ್ರಿಗೇನೋ ಬೇಕು, ಏನೋ ಅವ್ರಿಗೆ ಒಂದು ಸ್ಟೇಟಸ್ ಬೇಕು ಅಲ್ಲಿ, ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅವರ ಸ್ಟೇಟಸ್ ಡೆವಲಪ್ಮೆಂಟ್ ಆಗುವಂಥದ್ದು, ಪ್ರೊಫೆಷನ್ ಇದ್ದ ಸಮಸ್ಯೆ ಕೂಡ ನಿವಾರಣೆ ಆಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದು ಬಹಳ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಒಂದು ಮಾಡಿಯೇ ಮಾಡ್ತದೆ. ನಾಲ್ಕನೇ ಮನೆಯಲ್ಲಿ ಸೂರ್ಯನಿಗಿಂತಲೂ ಹೆಚ್ಚಾಗಿ ಗುರುವಿಗೆ ಬಲ ಇರುವುದರಿಂದ ಗುರು ಯಾರು ಈ ಜಾತಕದಲ್ಲಿ? ಆತ ಧನಾಧಿಪತಿ ಮತ್ತೆ ಲಾಭಾಧಿಪತಿ. ಓಕೆ, ಧನಾಧಿಪತಿ ಲಾಭಾಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಖಂಡಿತ ನಿಮಗೆ ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಲಾಭಗಳು ಉಂಟಾಗ್ತವೆ. ಖಂಡಿತ ಭೂಮಿ ಮಾಡುವಂಥದ್ದು, ಮನೆ ಕನ್ಸ್ಟ್ರಕ್ಷನ್ ಮಾಡೋದು ಯೋಗ ಭಾಗ್ಯ ಕೂಡ ಆಲ್ಮೋಸ್ಟ್ ಬಂದು ನಿಂತಿದೆ. ಅದರಿಂದಾಗಿ ನಮ್ಮ ಕುಂಭ ರಾಶಿಯವರು ಭೂಮಿಯ ವಿಚಾರ, ಮನೆ ವಿಚಾರದಲ್ಲಿ ಖಂಡಿತ ಪ್ರೊಸೀಡ್ ಆಗ್ಬೋದು, ಯಾವುದೇ ಸಮಸ್ಯೆಗಳು ಅಲ್ಲ. ಓಕೆ, ಆನಂತರ ಇಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ, ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, 10ನೇ ಮನೆಯನ್ನು ನೋಡ್ತಾರೆ, 10th house ಅನ್ನು ನೋಡ್ತಾ ಇದ್ದಾರೆ. ಓಕೆನಾ, ವೃಶ್ಚಿಕರ 10th house ಅಧಿಪತಿ ಎಲ್ಲಿದ್ದಾನೆ? ಎರಡನೇ ಮನೆಯಲ್ಲಿ. ಹಾಗಾದ್ರೆ ದುಡ್ಡಿನ ವಿಚಾರದಲ್ಲಿ ಬಹಳ ಜಾಗೃತರಾಗಿರಿ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ಕೇಳ್ತಾರೆ, ಅವರಿಗೆ ದುಡ್ಡು ಕೊಟ್ಟು ಬಿಡ್ತೀರಾ, ಮತ್ತೆ ಸಿಕ್ಕಾಕೊಳ್ತೀರಾ, ಅಥವಾ ಈ ಪ್ರಾಬ್ಲಮ್ ಕೂಡ ಕೆಲವೊಂದು ಬಾರಿ ಕ್ರಿಯೇಟ್ ಆಗ್ಬೋದು. ಒಟ್ಟಾರೆ ಕಾರ್ಯಕ್ಷೇತ್ರದಲ್ಲಿ ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗಮನ ಕೊಡಿ ಅಂತ ಹೇಳ್ತೇನೆ. ಯಾರಿಗೂ ಕೂಡ ಅಂದಾದುಂದಿ ದುಡ್ಡು ಕೊಡೋದಾಗ್ಲಿ ಏನಾದ್ರೂ ಕೂಡ, ಅಥವಾ ವ್ಯವಹಾರಗಳನ್ನ ಬಹಳ ಕ್ಲಿಯರ್ ಆಗಿ ಇಟ್ಕೊಂಡಾಗ ಮೇ ಬಿ ನಿಮಗೆ ಕುಜ ಜೊತೆ ರಾಹು ಧನಸ್ಥಾನದಲ್ಲಿ ಇದ್ದಾನೆ, ಅಲ್ಲಿ ಎಲ್ಲೊಂದ್ ಕಡೆ ಮೋಸ ಆಗ್ಬೇಕು ನಿಮ್ಗೆ. ಆ ಮೋಸದಿಂದ ತಪ್ಪಿಸ್ಕೊಳ್ಳಿಕ್ಕೆ ಬರೀ ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಿದಾಗ ಆ ಮೋಸದಿಂದ ನೀವು ತಪ್ಪಿಸ್ಕೊಳ್ಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನಮ್ಮ ಕುಂಭರಾಶಿಯವರು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ನೀವು ಪಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಕೊನೆಯದಾಗಿ ಬಂದ್ಬೇಡ ಮೀನ ಲಗ್ನ, ಸಾರಿ ಮೀನರಾಶಿ. ಮೀನರಾಶಿಯವರಿಗೆ ಏನಾಗುತ್ತೆ, ಸೂರ್ಯ ಮೂರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೂರ್ಯ ಬಂದು ಆರನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ ಇದ್ದಾನೆ. ದಶಮ ಸ್ಥಾನದ ಅಧಿಪತಿ ಜೊತೆಗೆ ಕಾಂಬಿನೇಷನ್ ಮೂರನೇ ಮನೆ. ಮೂರನೇ ಮನೆಯಲ್ಲಿ ಸೂರ್ಯನಿಗೆ ಬಲ ಜಾಸ್ತಿ. ಅದರಿಂದ ಏನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಇಷ್ಟವರೆಗೆ ನನ್ನನ್ನು ಯಾರು ಗುರುತಿಸಲಿಲ್ಲ, ಎಲ್ಲಾ ಕೆಲಸ ಮಾಡ್ತೇನೆ, ಆದ್ರೂ ಯಾರಿಗೂ ನನ್ನ ಬಗ್ಗೆ ಕ್ಯಾರೇ ಇಲ್ಲ, ನನ್ಗೆ ಯಾವುದೇ ಪ್ರಮೋಷನ್ ಇಲ್ಲ, ಅಥವಾ ನನಗೆ ಸ್ಟೇಟಸ್ ಇಲ್ಲ, ಡಿಗ್ನಿಟಿನೇ ಇಲ್ಲ, ಬ್ಯಾಜೇ ಇಲ್ಲ, ಸರ್ಟಿಫಿಕೇಟ್ಸ್ ಇಲ್ಲ, ಮೆಡಲ್ ಇಲ್ಲ. ಸೊ ಇದೆಲ್ಲ ಸಮಸ್ಯೆಗಳು ನಿಮ್ಮಲ್ಲಿದ್ದಾಗ ಮೇ ಬಿ ಆ ಸಮಸ್ಯೆ ಈಗ ಜೂನ್ 15ನೇ ತಾರೀಕಿನೊಳಗೆ ಸಾಲ್ವ್ ಆಗುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡಿ, ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕೊಡುತ್ತೆ. ಸೂರ್ಯ ಮೂರನೇ ಮನೆಯಲ್ಲಿ ಅಂದ್ರೆ ಉಪಚಯ ಸ್ಥಾನದಲ್ಲಿ ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನು 100% ಕ್ರಿಯೇಟ್ ಮಾಡ್ತಾನೆ. ಚಿಂತೆ ಮಾಡುವಂತಾಗುತ್ತೆ ನಿಮ್ಗಂತೂ ಖಂಡಿತ ಇಲ್ಲ. ನಮ್ಮ ಮೀನ ರಾಶಿಯವರಿಗೆ ಅರ್ಥ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿರುತ್ತೆ. ಆನಂತರ ಏನಾಗುತ್ತೆ ಅಲ್ಲಿ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಗುರು ಏನ್ ಮಾಡ್ತಾರೆ, ಭಾಗ್ಯವನ್ನ ನೋಡ್ತಾರೆ. ಭಾಗ್ಯಸ್ಥಾನದ ಅಧಿಪತಿಯರು ಗುರು, ಆತ ರಾಹು ಜೊತೆಗೆ ಇದ್ದುಕೊಂಡು 7,000 ನೋಡ್ತಾ ಇದ್ದಾನೆ. ಸೊ ಇಲ್ಲೇನಾಗುತ್ತೆ, ನಿಮ್ಮ ಆರೋಗ್ಯ, ನಿಮ್ಮ ಹೆಲ್ತ್ ತುಂಬಾನೇ ಸಮಸ್ಯೆಗೊಳಗಾಗುವಂಥದ್ದು, ತೊಂದರೆಗೊಳಗಾಗುವಂಥ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಟ್ರಾವೆಲಿಂಗ್ ಮಾಡುವಾಗ ಬಹಳಷ್ಟು ಜಾಗೃತರಾಗಿರಿ, ನೀರನ್ನ ಜಾಸ್ತಿ ಕುಡಿಲಿಕ್ಕೆ ಪ್ರಯತ್ನ ಮಾಡಿ, ಅನ್ಯಥಾ ನಿಮ್ಮ ಆರೋಗ್ಯದಲ್ಲಿ ಬಹಳ ವ್ಯತ್ಯಯಗಳು ಉಂಟಾಗುವಂತ ಸಾಧ್ಯತೆಗಳು ಜಾತಕದಲ್ಲಿ ಆಲ್ಮೋಸ್ಟ್ ಕಂಡು ಬರ್ತಾ ಉಂಟು. ಅದರಿಂದಾಗಿ ಆರೋಗ್ಯದ ಬಗ್ಗೆ ತುಂಬಾ ಗಮನ ಕೊಡಬೇಕಾಗುತ್ತೆ ನಮ್ಮ ಯಾರು, ನಮ್ಮ ಮೀನ ರಾಶಿಯವರು. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರ್ತದೆ. ಓಕೆನಾ? ಸೊ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಬಹಳ ಸ್ವೀಟ್ ಆಗಿ ಶಾರ್ಟ್ ಆಗಿ ನಾನು 12 ರಾಶಿಗಳವರ ಒಂದು ಸೂರ್ಯನ ಇಂಪ್ಯಾಕ್ಟ್ ಅನ್ನು ಹೇಳಿರುವಂತದ್ದು. ನೋಡಿ, ಹೇಳಲಿಕ್ಕೆ ಹೋದ್ರೆ ಬಹಳಷ್ಟು ಇರ್ತದೆ, ಭಾವದ್ಭಾವ ಅದು ಇದು ಅಂತ. ಅಥವಾ ಏನ ವಿಡಿಯೋ ಕೂಡ ಲೆಂತ್ ಆಗುತ್ತೆ, ನೋಡ್ಕೊಳ್ಳಿ ಕೂಡ ಇಂಟ್ರೆಸ್ಟ್ ಆಗಲ್ಲ. ಶಾರ್ಟ್ ಆಗಿ ಸ್ವೀಟ್ ಆಗಿ ಅದರಲ್ಲಿ ಏನುಂಟು ಅದನ್ನ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ದಯವಿಟ್ಟು ಅದನ್ನ ನೀವು ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿರ್ತಾರೆ. ಸೊ ಪರಿಹಾರ ಏನ್ ಮಾಡ್ಬೇಕು? ಸೂರ್ಯನಿಗೆ ಪರಿಹಾರ ಇರುವಂತದ್ದು ಎಲ್ಲಿಯಪ್ಪ? ಸೊ ಗೋಧಿಯಲ್ಲಿ. ಓಕೆನಾ? ಗೋಧಿ, ಸೂರ್ಯನಿಗೆ ಧಾನ್ಯ ಏನ್ ಹೇಳಿದ್ರೆ ಗೋಧಿ. ಹಾಗಾದ್ರೆ ಸಂಡೇ ಸಂಡೇ ಆದಿತ್ಯವಾರ ಆದಿತ್ಯವಾರ ದಿವಸ ನೀವು ಗೋಧಿಯನ್ನ ದಾನ ಮಾಡಿದಾಗ ಅದು ಕೂಡ ಎಷ್ಟು ದಾನ ಮಾಡಬೇಕು? ಒಂದು ಕಿಲೋ ಸಾಕು. 1 ಕಿಲೋ ಗೋಧಿ ಅಥವಾ 1 ಕಿಲೋ ಗೋಧಿಯ ಹಿಟ್ಟು ಇದೆಯಲ್ವಾ, ಗೋಧಿ ಹಿಟ್ಟು, ರವೆ ಅಂತ ಕರೀತಾರೆ, ರವೆ, ಅದನ್ನ ಗೋಧಿಯ ಹಿಟ್ಟನ್ನ ನೀವು ದಾನ ಮಾಡಿದಾಗ ನೀಡಿ ಪೀಪಲ್ಸ್ಗೆ ದಾನ ಮಾಡಿ ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಬೇಕಾದ್ರೆ ಗೋಧಿಯನ್ನ ನೀವು ಆರೆಂಜ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ. ಓಕೆನಾ? ಗೋಧಿಯನ್ನ 1 ಕಿಲೋ ಗೋಧಿಯನ್ನ ಆರೆಂಜ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ, ಯಾವ್ದಾದ್ರು ದೇವಸ್ಥಾನದಲ್ಲಿ ಇಟ್ಟು ಬನ್ನಿ. ಆವಾಗ ಸೂರ್ಯನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಮೇ ಬಿ ದೂರ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದನ್ನ ಒಂದು 2-3 ಬಾರಿ ಮಾಡ್ಕೊಳ್ಳಿ, ಇದನ್ನ ಒಂದು ತಿಂಗಳಲ್ಲಿ 3 ಬಾರಿ ಮಾಡ್ಕೊಳ್ಳಿ ಆದಿತ್ಯವಾರ ಆದಿತ್ಯವಾರ ದಿವಸ. ಇದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಿ ಮಾಡ್ತಾರೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗೇನ್ ಮಾಡೋಣ? ಅಥವಾ ವಿಡಿಯೋ ಎಂತ ಆಗುತ್ತೆ, ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಅದರಿಂದ ಕೊನೆಗೊಮ್ಮೆ ಹೇಳ್ತಾ ಇದ್ದೇನೆ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆನಂತರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆಪ್ಪ. ಅಲ್ಲಿವರೆಗೆ ಎಲ್ರಿಗೂ ಕೂಡ ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತೆ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.